ಎಲ್ಲರಿಗೂ ನಮಸ್ಕಾರ. ಕನ್ನಡದ ನಮಸ್ಕಾರ, ಎರಡು ಕೈ ಜೋಡಿಸಿ ನಮಸ್ಕಾರ. ಆತ್ಮೀಯರೇ, Thayi Madilu YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಮ್ಮ ಕನ್ನಡ ನಾಡಿನ ವೈಭವವನ್ನು, ಘನತೆಯನ್ನು ಹೆಚ್ಚಿಸಿದಂತಹ ಒಂದು ಅದ್ಭುತವಾದ ಸಾಹಿತ್ಯದ ಸಾಲುಗಳು ಹುಯಿಲಗೋಳ ನಾರಾಯಣರಾವ್ ಅವರು ಬರೆದಂತಹ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎನ್ನುವ ಗೀತೆ. ಈ ಗೀತೆಯ ವೈಶಿಷ್ಟ್ಯವನ್ನು ಈ ದಿನ ನಿಮ್ಮ ಮುಂದೆ ಹೇಳ್ಕೊಳ್ಳೋದಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ. ನಮ್ಮ ನಾಡು ಕಂಡಂತಹ ಶ್ರೇಷ್ಠ ಸಾಹಿತಿಗಳಲ್ಲಿ ಹುಯಿಲಗೋಳ ನಾರಾಯಣರಾವರು ಸಹ ಒಬ್ಬರು. ಬಂಧುಗಳೇ, 1924ರಲ್ಲಿ ಬೆಳಗಾವಿಯಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನದಲ್ಲಿ ಪ್ರಪ್ರಥಮವಾಗಿ ಈ ಒಂದು ಗೀತೆಯನ್ನು ಮಹಾನ್ ವೇದಿಕೆಯಲ್ಲಿ ಆಡಲಾಯಿತು. ತಮಗೆ ನೆನಪಿರಲಿ, ಅಂದಿನ ಸಮಾರಂಭದಲ್ಲಿ ಉಪಸ್ಥಿತರಿದ್ದಂತಹ ಮಹಾತ್ಮ ಗಾಂಧೀಜಿಯವರು ಈ ಹುಯಿಲಗೋಳ ನಾರಾಯಣರಾವ್ರವರ ಉದಯವಾಗಲಿ ಚೆಲುವ ಕನ್ನಡ ನಾಡು ಗೀತೆಯನ್ನು ಕೇಳಿ, ಯಾರು ಈ ಗೀತೆಯನ್ನು ಬರೆದವರು, ಇನ್ನು ಕನ್ನಡದ ನಾಡು ಇನ್ನೂ ಕೂಡ ಸಂಕೀರ್ಣವಾಗಿ ಅದು ಭಾಗವಾಗಿಲ್ಲ, ಆದಾಗ್ಯೂ ಕೂಡ ಎಷ್ಟು ಅಭಿಮಾನದಿಂದ ಇದನ್ನು ಬರೆದಿದ್ದಾರೆ ಅಂತ ಅವ್ರನ್ನ ನೋಡಬೇಕು ಆ ವ್ಯಕ್ತಿನ ಅಂತ ಕೇಳ್ತಾರೆ. ಆಗ ಅವರನ್ನು ಆ ಮಹಾನ್ ವೇದಿಕೆಗೆ ಹುಯಿಲಗೋಳ ನಾರಾಯಣರಾವ್ ಅವ್ರನ್ನ ಕರೆದುಕೊಂಡು ಹೋಗ್ಲಾಗುತ್ತೆ. ಮಹಾತ್ಮ ಗಾಂಧೀಜಿಯವರು ಬಹಳ ಪ್ರೀತಿಯಿಂದ ಅವ್ರನ್ನ ಎರಡು ಕೈಯಿಂದ ಅಪ್ಪಿಕೊಳ್ತಾರೆ. ಅಪ್ಪಿಕೊಂಡು ಅವ್ರಿಗೆ ಅಭಿನಂದನೆಯನ್ನು ತಿಳಿಸ್ತಾರೆ. ಆತ್ಮೀಯರೇ, ಈ ಒಂದು ಗೀತೆಗೆ ರಾಗ ಸಂಯೋಜನೆ ಮಾಡಿದವರು ಕನ್ನಡದ ಸಿರಿಕಂಠ, ಕನ್ನಡದ ಕೋಗಿಲೆ ಅಂತಲೇ ಹೆಸರಾದ ಪಿ ಕಾಳಿಂಗರಾಯರು. ಪ್ರಥಮವಾಗಿ ಈ ಒಂದು ಗೀತೆ ನಾಡಗೀತೆ ಅಂತಲೇ ಎಲ್ಲ ಕಡೆ ಪ್ರಸಿದ್ಧಿಗಿರುತ್ತೆ. ವಿಶೇಷವಾಗಿ ಈ ಗೀತೆಯನ್ನು ಶಾಲಾ ಕಾಲೇಜುಗಳಲ್ಲಿ, ಸಮಾರಂಭಗಳಲ್ಲಿ ಪ್ರತಿನಿತ್ಯ ಆಡಲಾಗ್ತಾ ಇರುತ್ತೆ ಮತ್ತು ದೂರದರ್ಶನ ಮತ್ತು ಆಕಾಶವಾಣಿಯಲ್ಲೂ ಸಹ ಈ ಗೀತೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಗೀತೆ ಪ್ರಸಾರ ಆಗ್ತಾ ಇರುತ್ತೆ. ಹಾಗಾಗಿ ಅದಕ್ಕೊಂದು ದೊಡ್ಡ ಮಾನ್ಯತೆ ಇರುತ್ತೆ ನಮ್ಮ ಹುಯಿಲಗೋಳ ನಾರಾಯಣರವರ ಗೀತೆಗೆ. ಇದೇ ಗೀತೆಯನ್ನು ಕೇಳಿದಂತಹ ಒಡೆಯರ್ರವರು ಹುಯಿಲಗೋಳ ನಾರಾಯಣರಾವ್ರವರನ್ನ ಸಂಪರ್ಕ ಮಾಡಿ ಅವರಿಗೆ ಅರಮನೆಯಲ್ಲಿ ಒಂದು ವಿಶೇಷವಾದ ಸನ್ಮಾನವನ್ನು ಮಾಡ್ತಾರೆ. ಅದು ನಮ್ಮ ಕನ್ನಡಿಗರಿಗೆ ಒಂದು ಹೆಮ್ಮೆ. ಇದೇ ವಿಚಾರವನ್ನು ಮನಗಂಡಂತಹ ಅಂದಿನ ರಾಷ್ಟ್ರಪತಿಗಳಾಗಿದ್ದಂತಹ ರಾಜೇಂದ್ರ ಪ್ರಸಾದ್ರವರು ಹುಯಿಲಗೋಳ ನಾರಾಯಣರಾವ್ರವ್ರಿಗೆ ರಾಷ್ಟ್ರ ಪ್ರಶಸ್ತಿ ನೀಡಬೇಕಂತ ನವದೆಹಲಿಗೆ ಬರಮಾಡ್ಕೊಳ್ತಾರೆ. ಸ್ವಲ್ಪ ಮುಜುಗರದ ಸ್ವಭಾವ, ಸ್ವಲ್ಪ ಹಿಂಜರಿಕೆಯ ಸ್ವಭಾವದ ಹುಯಿಲಗೋಳ ನಾರಾಯಣರವರವರು ಅದನ್ನು ನನಗೆ ಬೇಡ ಅಂತ ಹೇಳ್ತಾರೆ. ಆದರೂ ಕೂಡ ಬಹಳ ಬಲವಂತದಿಂದ ಎಲ್ಲರೂ ಅಭಿಮಾನದಿಂದ ಅವ್ರನ್ನ ಕರೆದುಕೊಂಡೋಗಿ ರಾಷ್ಟ್ರ ಪ್ರಶಸ್ತಿಯನ್ನು ಅವರಿಗೆ ನೀಡಲಾಗತ್ತೆ. ಬಂಧುಗಳೇ, ಇಂತಹ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅನ್ನುವ ಒಂದು ಅದ್ಭುತವಾದ ಸಾಲುಗಳನ್ನು ಒಳಗೊಂಡಂತಹ ಈ ಗೀತೆ ಮಾಧುರ್ಯ ತುಂಬಿದೆ, ವಿಷಯ ವೈವಿಧ್ಯತೆಯನ್ನು ತುಂಬಿದೆ ಮತ್ತು ಈ ನಾಡಿನ ಸಮಗ್ರ ಚಿತ್ರಣವನ್ನು ಕಟ್ಟಿಕೊಡುತ್ತೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಇದಕ್ಕೂ ಮುಂಚೆ ಮತ್ತೊಂದು ವಿಚಾರ ಇದೆ. ಈ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಸಾಲುಗಳನ್ನು ಬರೆದಾಗ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಂತ ಮೊದಲೇ ಬರೆದಿರ್ತಾರೆ ಅವರು. ಅಂದರೆ ಒಬ್ಬ ಕವಿಗೆ ದೂರದೃಷ್ಟಿ ಯಾವ ಥರ ಇರುತ್ತೆ, ಆ ವ್ಯಕ್ತಿತ್ವದಲ್ಲಿ ನಮ್ಮ ನಾಡಿನ ಬಗ್ಗೆ ಎಷ್ಟು ಕಳಕಳಿ ಇರುತ್ತೆ, ನಮ್ಮ ನಾಡಿನ ಜನರೆಲ್ಲರೂ ಒಂದಾಗಬೇಕು ಅನ್ನೋ ಒಂದು ಆಶಾಭಾವನೆ ಯಾವ ಥರ ಇರುತ್ತೆ ಅಂತ ಅದನ್ನು ಅವರು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಅನೇಕ ವರ್ಷಗಳ ಕಾಲ ಇದು ನಾಡಗೀತೆ ಆಗಿರುತ್ತೆ. ತದನಂತರದಲ್ಲಿ ಘನ ಸರ್ಕಾರ ಕುವೆಂಪುರವರ ಜಯ ಭಾರತ ಜನನಿಯ ತನುಜಾತೆಯನ್ನು ನಾಡಗೀತೆಯಾಗಿ ಮಾಡುತ್ತೆ. ಈಗಲೂ ಕೂಡ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಗೀತೆಗೆ ಅದರದೇ ಆದ ವೈಶಿಷ್ಟ್ಯ ಇದೆ. ಮೌಲ್ಯಾಧಾರಿತವಾದ ಸಾಹಿತ್ಯ ಮತ್ತು ಅಖಂಡತೆಯನ್ನು ಕಟ್ಟಿಕೊಡ್ತಕ್ಕಂಥ ಐತಿಹಾಸಿಕ ಹಿನ್ನೆಲೆ ಇರುವಂತಹ ಒಂದು ಕನ್ನಡದ ನುಡಿಗೀತೆ ಇದು, ನಮ್ಮ ನಾಡಗೀತೆ, ನಮ್ಮ ಹೆಮ್ಮೆಯ ಗೀತೆ. ಹುಯಿಲಗೋಳ ನಾರಾಯಣರಾವ್ರವ್ರಿಗೆ ನಮ್ಮ Thayi Madilu channel ಮೂಲಕ ಎಲ್ಲ ಸಮಸ್ತ ಕನ್ನಡಿಗರ ಪರವಾಗಿ ನಾನು ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀನಿ. ಈ ವಿಚಾರವನ್ನು ನಿಮಗೆ ಹಂಚ್ಕೊಳ್ತಾ ಇರೋದು ನಮ್ಮ ಭಾಗ್ಯ. ನಮಸ್ತೆ, ಶರಣು ಶರಣಾರ್ಥಿ. ನಾನು ಡಾಕ್ಟರ್ ಗುಣವಂತ ಮಂಜು.